ಯಾವ ರೀತಿ ದ್ವಾದಶ ರಾಶಿಗಳವರಿಗೆ ಗ್ರಹಗಳ ಒಂದು ಚಲನೆ ಬದಲಾವಣೆಯಿಂದ ಪ್ರತಿಫಲ ಇರುತ್ತೆ, ಅದರಲ್ಲಿಯೂ ಸಹ ಮುಖ್ಯವಾಗಿ ಮೀನ ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನು ನಾವೀಗ ನೋಡೋಣ. ನೋಡಿ, ಮೀನ ರಾಶಿಯವರಿಗೆ ನಿಮ್ಮ ರಾಶಾಧಿಪತಿ ಗುರು, ನೋಡಿ ನಿಮ್ಮ ರಾಶಾಧಿಪತಿ ಗುರು ಸುಮಾರು ಆರೇಳು ತಿಂಗಳುಗಳಿಂದ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂತಹ ಗುರುವಿನ ಪ್ರಭಾವ ನಿಮಗೆ ತುಂಬ ಉತ್ತಮ ಫಲನ ಕೊಟ್ಟಿರುತ್ತೆ. ಶುಕ್ರನ ಮನೆಯಲ್ಲಿ ಗುರು ಸಂಚಾರ, ಶತ್ರುಭಾವ ಇರುತ್ತೆ, ಗ್ರಹಗಳ ಒಂದು ವೈಪರೀತ್ಯ ಸಂಚಾರದಲ್ಲಿ ಇರುತ್ತೆ. ಆದರೂ ಸಹ ಪ್ರಯತ್ನ ಕಾರ್ಯದಲ್ಲಿ ಶ್ರೇಷ್ಠವಾದಂತಹ ಒಂದು ಕೆಲಸ ಕಾರ್ಯಗಳು, ಶುಭದಾಯಕವಾದಂಥ ಕೆಲಸ ಕಾರ್ಯಗಳು, ತುಂಬ ರಿಚ್ ಆಗಿರ್ತಕ್ಕಂಥದ್ದು, ಅಂದರೆ ದುಡ್ಡು ಕಾಸು ಬರುವಂತಹದ್ದು, ಇನ್ಕಮ್ ಸೋರ್ಸ್ ಕ್ರಿಯೇಟ್ ಆಗುವಂತಹದ್ದು, ನಿಮಗೆ ಧನ ಸಂಪತ್ತಿನ ಯೋಗ ಬರುವಂತಹ ಪ್ರಯತ್ನ ಕಾರ್ಯಗಳಲ್ಲಿ ವಿಶೇಷವಾಗಿ ನೀವು ಪ್ರಯತ್ನಿಸ್ತಾ ಇದ್ರಿ. ಆ ಒಂದು ವಿಚಾರದಲ್ಲಿ ಬಲ ಕೊಟ್ಟಿರುತ್ತೆ, ಅನುಕೂಲ ಕೊಟ್ಟಿರುತ್ತೆ. ಯಾಕೆ ಅಂತಂದರೆ ಈ ಒಂದು ವೃಷಭ ರಾಶಿಯಿಂದ ಗುರು ಕೂಡ ಭಾಗ್ಯಸ್ಥಾನ ನೋಡ್ತಾ ಇರ್ತಾನೆ. ಹಾಗಾಗಿ ಭಾಗ್ಯದಲ್ಲಿ ಹೋಗ್ತಾ ಇರುವ ಗ್ರಹಗಳ ಒಂದು ದೃಷ್ಟಿ, ಪ್ರಭಾವ, ಸಂಚಾರ ಕೂಡ ಈ ಒಂದು ಗುರುವಿಗೆ ಬಂದಾಗೆಲ್ಲ ಫಲ ಕೊಟ್ಟಿರುತ್ತೆ. ಈ ಒಂದು ಗುರು ಬದಲಾವಣೆ ಯಾವ ಒಂದು ತೇದಿಗೆ, ದಿನಾಂಕಕ್ಕೆ ಅಂತಂದರೆ ನೋಡಿ, ಮೇ ಹದಿನೈದನೇ ತಾರೀಕಿಗೆ ಗುರು ಬದಲಾವಣೆ ಆಗತ್ತೆ. ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಮೇ ಹದಿನೈದರ ನಂತರ ಮಿಥುನಕ್ಕೆ ಹೋಗಿರ್ತಕ್ಕಂತಹ ಗುರುವಿನ ಪ್ರಭಾವ ನಿಮ್ಮ ರಾಶಿಗೆ ಚತುರ್ಥ ಭಾಗದಲ್ಲಿ ಇದ್ದು ಯಾವ ರೀತಿ ಫಲ ಕೊಡ್ತಾನೆ ಅಂದರೆ, ವಿಶೇಷವಾಗಿ ಭೂಮಿ ಸಿಗುವಂತಹದ್ದು, ಭೂಮಿ ಮೇಲೆ ನೀವೇನೋ ಒಂದು ಕೆಲಸ ಕಾರ್ಯ ಕ್ರಿಯೆಗಳನ್ನು ಮಾಡುವಂತಹದ್ದು, ಭೂಮಿಯ ಪ್ರತಿಫಲದಾಯಕವಾದ ಫಲಗಳನ್ನು ಪಡೆಯುವಂತಹದ್ದು, ನಿಮಗೆ ಬಿಸ್ನೆಸ್ ಮಾಡೋಣ ಅನ್ನುವಂತಹ ಒಂದು ಅವಕಾಶಗಳು ಹುಡುಕೊಂಡು ಬರುವಂತಹದ್ದು, ವೃತ್ತಿಯಲ್ಲಿ ವಿಶೇಷವಾದಂತಹ ಬಲ ಸಿಗುವಂತಹದ್ದು, ತುಂಬ ಶುಭದಾಯಕವಾದ ಫಲಗಳಿರುತ್ತೆ. ಯಾಕಪ್ಪ ಅಂತಂದರೆ ನಿಮ್ಮ ರಾಶಿಯಿಂದ ಚತುರ್ಥ ಭಾಗದಲ್ಲಿ ಅಂತ ಗುರು ಧನುಸ್ಸು ರಾಶಿಯನ್ನು ನೋಡ್ತಾ ಇರ್ತಾನೆ, ಸಪ್ತಮ ಸ್ಥಾನನ. ಹಾಗಾಗಿ ದ ಈ ಒಂದು ಧನುಸ್ಸು ರಾಶಿಯಾಧಿಪತಿಗಳು ಗುರುವೇ ಆಗಿರೋದ್ರಿಂದ ತನ್ನ ಮನೆಯನ್ನು ತಾನೇ ನೋಡೋದ್ರಿಂದ ನಿಮ್ಮ ಮನೆ ಕಡೆ, ಸ್ವಸ್ಥಾನದ ಕಡೆ ನಿಮ್ಮ ಒಂದು ಕ್ಷೇಮ ಅಭಿವೃದ್ಧಿಗೋಸ್ಕರ ನೀವು ಬಹಳಷ್ಟು ಪ್ರಯತ್ನಗಳನ್ನ, ಬದಲಾವಣೆಗಳನ್ನ ತಂದ್ಕೊತೀರಾ. ಮತ್ತು ನಿಮ್ಮ ಮನೆಗೆ ವಿಶೇಷವಾಗಿ ತುಂಬ ಉನ್ನತ ಸ್ಥಾನದಲ್ಲಿ ಹೆಸರುಗಳು ಸಿಗ್ತಕ್ಕಂಥ ವ್ಯಕ್ತಿಗಳು, ಅಂದರೆ ಗುರುಗಳ ಸ್ಥಾನನ ಪಡೆದಿರ್ತಕ್ಕಂಥವ್ರು, ಸಮಾಜದಲ್ಲಿ ಘನತೆ, ಗೌರವ, ಸ್ಥಾನ ಮಾನ ಹೊಂದಿರ್ತಕ್ಕಂತಹ ವ್ಯಕ್ತಿಗಳ ಒಂದು ಒಂದು ಸಮಾಗಮ ಆಗತ್ತೆ, ನಿಮ್ಮ ಮನೆಗೆ ಬರುವಂತಹದ್ದು ಉಂಟಾಗತ್ತೆ. ಹಾಗಾಗಿ ನಿಮ್ಮ ಮನೆಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ನಿಮ್ಮ ಒಂದು ಸಹಕಾರ ಆಗಿರ್ಬೋದು, ನಿಮ್ಮ ಒಂದು ಸ್ನೇಹ ಸಂಬಂಧ, ಬಂಧುತ್ವ ಇವೆಲ್ಲವೂ ಕೂಡ ಪಡೆಯುವಂತಹ ಸದಾವಕಾಶ ಕೂಡ ನೀವು ನೋಡ್ತೀರಾ. ಹಾಗಾಗಿ ಶುಭದಾಯಕವಾದಂಥ ಫಲ ಇದೆ. ವೈಯಕ್ತಿಕವಾದ ದೃಢತೆ ಬಲ ಇರುತ್ತೆ, ಏನೋ ಒಂದು ಮಾಡೋಣಪ್ಪ ಒಟ್ಟಿನಲ್ಲಿ ಅನ್ನುವಂತಹದ್ದು ಬರುತ್ತೆ. ಸೊ ಮತ್ತೆ ನಿಮಗೆ ಈಗ ಸುಮಾರು ಎರಡು ವರ್ಷಗಳಿಂದ ಸಾಡೆ ಸಾತ್ ನಡೀತಾ ಇದೆ. ಈ ಸಾಡೆ ಸಾತು ಬಂದಿರೋದ್ರಿಂದ ಸ್ವಲ್ಪ ಕಮಿಟ್ಮೆಂಟ್ಸು, ಸಾಲಗಳನ್ನ ತೀರಿಸಿರ್ತೀರಾ, ಜವಾಬ್ದಾರಿಗಳೆಲ್ಲ ಸ್ವಲ್ಪ ಕೈ ತೊಳ್ಕೊತಾ ಇರ್ತೀರಾ. ಆದರೆ ಕಷ್ಟಗಳಿಂದಲೇ, ಸುಖ ಅಂತೂ ಇರೋದಿಲ್ಲ, ಕಷ್ಟಗಳಿಂದಲೇ ನಿಮ್ಮ ಬಾಧ್ಯತೆಗಳನ್ನು, ನಿಮ್ಮ ಜವಾಬ್ದಾರಿಗಳನ್ನು, ಕಮಿಟ್ಮೆಂಟ್ಸನ್ನು ತೀರಿಸ್ಕೊಂಡು ಬಂದಿರ್ತೀರಾ. ಆ ಒಂದು ಅನುಕೂಲತೆ ಶನಿ ಮಾಡಿರ್ತಾನೆ. ಆ ಒಂದು ಪ್ರತಿಫಲ ಮಾರ್ಚ್ ಇಪ್ಪತ್ತೊಂದರವರೆಗೂ ಕೂಡ ಇರುತ್ತೆ. ಹಾಗಾಗಿ ಅಲ್ಲಿವರೆಗೂ ಸಹ ಸ್ವಲ್ಪ ಖರ್ಚುಗಳು ಜಾಸ್ತಿ ಆದರೂ ಸಹ ಒಳ್ಳೇದಾಗೋದಕ್ಕೋಸ್ಕರ ಮಾಡ್ಕೊಂಡು ಹೋಗಿರ್ತೀರಾ. ಆದರೆ ಕಠಿಣ ಪರಿಶ್ರಮನೇ, ಸ್ವಲ್ಪ ಕಮಿಟ್ಮೆಂಟ್ಸಿಂದಾನೆ. ಸೊ ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಶನಿ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ನೋಡಿ, ಈಗ ಸಾಡೆ ಸಾತ್ ಸ್ಟಾರ್ಟ್ ಆಗಿದೆ ಮೀನ ರಾಶಿಯವರಿಗೆ. ಸಾಡೆ ಸಾತ್ ಸ್ಟಾರ್ಟ್ ಆದರೂ ಸಹ ನಿಮ್ಮ ರಾಶಾಧಿಪತಿ ಗುರು, ಹಾಗಾಗಿ ರಾಶಾಧಿಪತಿ ಗುರುಗೆ ಶನಿ ಮಿತ್ರಭಾವ ಆಗಿರೋದ್ರಿಂದ ಒಂದು ಆವರೇಜ್ ಆದಂತಹ ಒತ್ತಡಗಳು, ಟೆನ್ಷನ್ಗಳಿರುತ್ತೆ. ಏಕೆಂದರೆ ನೂರಕ್ಕೆ ನೂರು ಪರ್ಸೆಂಟು ತೊಂದರೆ ಕೊಟ್ಬಿಟ್ರೆ ಶನಿ ಮನುಷ್ಯ ತುಂಬಾ ಒದ್ಲಾಟ ಬಂದ್ಬಿಡತ್ತೆ, ಜೀವನ ನಡೆಸೋಕ್ಕೆ ಕಷ್ಟ ಆಗಿಬಿಡತ್ತೆ. ಅವಾಗ ಕಾಲಲ್ಲಿ ನಡೆಯೋಕ್ಕಾಗಲ್ಲ, ಕೈಯಲ್ಲಿ ನಡೆದರೂ ಬಿಡಲ್ಲ, ಆ ಸ್ಥಿತಿ ಬರುತ್ತೆ. ಹೆಚ್ಚಿನ ಸ್ಥಿತಿ ವೈಪರೀತ್ಯ ಮೇಷ, ವೃಶ್ಚಿಕ, ಕಟಕ, ಸಿಂಹರಾಶಿಯವರಿಗೆ ಜಾಸ್ತಿ ಬರುತ್ತೆ ಸಾಡೆ ಸಾತ್ ಬಂದಾಗ. ಹಾಗಾಗಿ ಈಗ ನಿಮ್ಮ ರಾಶಿಗೆ, ಜನ್ಮರಾಶಿಗೆ ಬರ್ತಾನೆ ಶನಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ. ಹಾಗಾಗಿ ಶನಿ ನಿಮ್ಮ ರಾಶಿಗೆ ಪ್ರವೇಶ ಮಾಡಿದಾಗ ನಿಮ್ಮ ಒಂದು ದೃಢ ಸಂಕಲ್ಪಗಳು, ವೈಯಕ್ತಿಕವಾಗಿ ಅಲರ್ಟ್ ಆಗ್ತೀರಾ. ಸಡನ್ನಾಗಿ ಶನಿ ಬಂದ್ಬಿಟ್ರೆ ನಿಮ್ಮ ಮನೆಗೆ ಯಾವ ರೀತಿ ಇರಬಾರ್ದು ಹೇಳಿ. ಹಾಗಾಗಿ ನಿಮ್ಮ ರಾಶಿ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ ಭೂಮಿಯಿಂದ ಮೀನ ರಾಶಿಯಲ್ಲಿ ನೀವಿದ್ದೀರಾ ನೀವಿದ್ದೀರಾ ಅಂತಂದರೆ ನಿಮ್ಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ ಶನಿ ಪ್ರವೇಶ ಮಾಡಿಕೊಂಡು, ವೈಜ್ಞಾನಿಕವಾಗಿ ಸುತ್ಕೊಂಡು ಬರ್ತಾ ಇದ್ದಾನೆ. ಭೂಮಿ ಸುತ್ತಲೂ ಆಗಿರ್ಬೋದು, ನಿಮ್ಮ ಸುತ್ತಲೂ ಆಗಿರ್ಬೋದು. ಮೂವತ್ತು ವರ್ಷಕ್ಕೆ ಒಂದು ಬಾರಿ ಶನಿ ಸುತ್ತುವಂತಹ ಸ್ಥಿತಿ ಬರುತ್ತೆ. ಅಂತಹದ್ದು ಈಗ ನಿಮ್ಮ ರಾಶಿಗೆ ಬರ್ತಾ ಇರ್ತಕ್ಕಂಥದ್ದು ತುಂಬ ತುಂಬಾ ವಿಶೇಷ. ಹಾಗಾಗಿ ಮಾರ್ಚ್ ಇಪ್ಪತ್ತೊಂಬತ್ತಿಗೆ ನೀವು welcome ಮಾಡ್ಕೊತಾ ಇದ್ದೀರಾ ಶನಿನ. ಅಂದರೆ ಎಲ್ಲರೂ ಭಯ ಬೀಳ್ತೀರಲ್ವಾ, ಶನಿ welcome ಮಾಡ್ಕೊತಾ ಇವ ಯಾರನ್ನ ಹೋಗಿ ಅಂತ. ಇಲ್ಲ, ಶನಿ welcome ಮಾಡ್ಕೊಂಡ್ಲಿ ಬಿಡ್ಲಿ, ಬಟ್ ಶನಿ ಬಂದೇ ಬರ್ತಾನೆ. ಅವರು ಅದನ್ನು ಯಾರೂ ತಪ್ಸಕ್ಕಂತೂ ಆಗೋದಿಲ್ಲ. ಇದೇ ಒಂದು ರೀತಿ ಕರ್ಮ ಜೀವನ ಅಂತೆಲ್ಲ ಹೇಳ್ತೀವಿ. ಅಂದರೆ ಇಲ್ಲಿ ಬರೆದಿರ್ತಕ್ಕಂಥ ಹಣೆ ಬರಹನ ಯಾರೂ ಬದಲ್ಸಕ್ಕಾಗಲ್ಲ. ಜ್ಯೋತಿಷ್ಯರೆಲ್ಲ ಕೂಡ ದೇವರೇನಲ್ಲ, ಭಗವಂತ ಕೊಟ್ ಕೊಟ್ಟಂತಹ, ದೇವರು ಕೊಟ್ಟಂತಹ ಒಂದಷ್ಟು ಜ್ಞಾನನ ಮತ್ತೊಬ್ಬರ ಹತ್ರ ಹಂಚ್ಕೊಳ್ಳುವಂತಹ ಒಂದು ಅವಕಾಶ ಜ್ಯೋತಿಷ್ಯದ ಮುಖಾಂತರ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಜ್ಯೋತಿಷ್ಯ ಮಾಡಿದವರೆಲ್ಲ ವಿದ್ವತ್ತರು, ಜ್ಞಾನಿಗಳು, ದೇವರು ಅನ್ನುವಂತಹದ್ದಲ್ಲ. ಅವ್ರಿಗೂ ಕಾಲು ಬೀಳಬೇಕು, ಅವ್ರ ಪಾದ ಪೂಜೆ ಮಾಡಬೇಕು ಅಂತೇನಲ್ಲ, ನಿಮ್ಮ ಥರನೇ ಅವರು ಆಗಿರ್ತಾರೆ.
ಅವ್ರಿಗೂ ಕೂಡ ಸಮಸ್ಯೆಗಳಿರುತ್ತೆ, ಅವ್ರಿಗೂ ಕೂಡ ಗ್ರಹಗತಿಗಳು ಹೊಡಿತಾ ಇರುತ್ತೆ. ಜ್ಯೋತಿಷ್ಯದಲ್ಲೂ ಕೂಡ ಪ್ರವೀಣರಾಗಬೇಕಾದ್ರೆ ಅವ್ರಿಗೂ ಒಂಚೂರು ಟೈಮ್ ಚೆನ್ನಾಗಿದ್ದಾಗ ಸಕ್ಸಸ್ ಆಗ್ತಾರೆ, ಒಂದಷ್ಟು ಹೆಸರು ಬರ್ತದೆ ಅಷ್ಟೇ. ಬಟ್ ಸದಾ ಯಾವಾಗಲೂ ಬರೋಲ್ಲ, ಅವರು ಗ್ರಹಗತಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಶನಿ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಶನಿ ಬಂದಾಗ ಜನ್ಮರಾಶಿಗೆ ಸ್ವಲ್ಪ ಶನಿ ಪರಿಹಾರ ಜಾಸ್ತಿ ಮಾಡ್ಕೋಬೇಕು ಅಷ್ಟೇ. ಯಾಕೆಂದರೆ ಶನಿಗೆ ಸಂಬಂಧಿಸಿದಂತೆ ಕರಿ ಎಳ್ಳು, ಆ ಧಾನ್ಯನ ನೋಡಿ ಸ್ವಲ್ಪ ರೊಟ್ಟಿನಲ್ಲಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು, ರೊಟ್ಟಿ ಮಾಡುವಂತಹದ್ದಾಗಿರ್ಬೋದು, ಇತರೆ ಏನೇ ಒಂದು ಆಹಾರ ಪದಾರ್ಥದಲ್ಲಿ ಸ್ವಲ್ಪ ಕರಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಪಕ್ಷಿಗಳಿಗೆ ಕೊಡುವಂತಹದ್ದು, ಮತ್ತು ಈ ಕಾಗೆಗಳಿಗೆ ಕೊಡುವಂತಹದ್ದು ಅಥವಾ ನಾಯಿಗಳಿಗೆ ಅರ್ಪಿಸುವಂತಹದ್ದು ಮಾಡಿದ್ರೆ ನೋಡಿ, ಕರಿ ಎಳ್ಳು ಆ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ದೇಹಕ್ಕೆ ಸೇರೋದ್ರಿಂದ ನಿಮಗೆ ಶನಿ ದೋಷ ಹೋಗುತ್ತೆ. ಎಷ್ಟೊಂದು ಈಸಿ ಇದೆ, ಕಷ್ಟನೇ ಇಲ್ಲ. ಹಾಗಾಗಿ ಸಾಡೆ ಸಾತಲ್ಲಿ ಶನಿ ಪರಿಹಾರ ಈ ಒಂದು ಪ್ರಯೋಗ ಮಾಡ್ಕೊಳ್ಳಿ, ಯಾವುದೇ ರೀತಿಯ ವೈಪರೀತ್ಯಗಳು ಇರೋದಿಲ್ಲ. ಶನಿ ಬಂದರೂ ಸಹ ನಿಮಗೆ ವೃತ್ತಿಯಲ್ಲಿ ಬದಲಾವಣೆ ತರ್ತಾನೆ, ಮತ್ತು ಆದಾಯದಲ್ಲಿ ಬದಲಾವಣೆ ತರ್ತಾನೆ, ನಿಮ್ಮ ವೈಯಕ್ತಿಕವಾಗಿ ನಿಮ್ಮನ್ನು ಬದಲಾವಣೆ ಮಾಡ್ತಾನೆ, ಕೆಟ್ಟವ್ರನ್ನ ಕೂಡ ಒಳ್ಳೆಯವನ್ ಮಾಡ್ತಾನೆ, ದಂಡಿಸ್ತಾನೆ, ಪನಿಷ್ಮೆಂಟ್ ಕೊಡ್ತಾನೆ, ಕಷ್ಟ ಕೊಟ್ಟರು ಕೂಡ ಫಲ ಕೊಟ್ಟು ಹೋಗ್ತಾನೆ. ಹಾಗಾಗಿ ಎರಡು ವರ್ಷಗಳ ಕಾಲ ಇಲ್ಲಿರ್ತಾನೆ. ಮಾರ್ಚ್ ಇಪ್ಪತ್ತೊಂಬತ್ತಿಗೆ ಬರೋದು, ಆ ನಂತರದ ದಿನಗಳಲ್ಲಿ ಶನಿಯ ಪ್ರಭಾವ ಪ್ರಾರಂಭ ಆಗುವಂತಹದ್ದಿರುತ್ತೆ. ಸೊ ಇನ್ನು ನಿಮ್ಮ ರಾಶಿಯಲ್ಲಿ ರಾಹು ಸಂಚಾರ ಇತ್ತು. ಈಗ ಮಾರ್ಚ್ ಮೂವತ್ತನೇ ತಾರೀಕುವರೆಗೂ ರಾಹು ಪ್ರಭಾವ, ಕೇತು ದೃಷ್ಟಿ ಪ್ರಭಾವ, ಸರ್ಪದೋಷ ನಡೀತಾ ಇತ್ತು. ಹಾಗಾಗಿ ಸರ್ಪಶಾಂತಿ ಪೂಜೆಗಳು, ರಾಹು ಕೇತು ಶಾಂತಿಗಳು ಇವೆಲ್ಲ ಮಾಡಿಸ್ಕೊಳ್ಳೋದು ಉತ್ತಮ ಪ್ರದ. ಮೇ ಮೂವತ್ತರವರೆಗೂ ಮಾಡಿಸ್ಕೊಳ್ಳಿ. ಆ ನಂತರ ರಾಹು ಬದಲಾವಣೆ ಆಗ್ತಾನೆ, ವ್ಯಯಭಾಗಕ್ಕೆ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಅನವಶ್ಯಕವಾದ ಸುತ್ತಾಟ, ತಿರುಗಾಟ, ಸ್ವಲ್ಪ ಅಬ್ರಾಡ್ಗೆ ಹೋಗಿ ಬರುವಂತಹ ಖರ್ಚುಗಳು, ಮತ್ತು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಗಳು ಮಾಡುವಂತಹದ್ದು ಗೊತ್ತಿದ್ದು ಗೊತ್ತಿಲ್ಲದೇ ಆ ರೀತಿ ಅನವಶ್ಯಕವಾದಂಥ ಖರ್ಚುಗಳು ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸ್ವಲ್ಪ ಜಾಗೃತಿಯಿಂದ ಇರಿ, ಯಾಕಂದರೆ ಗೊತ್ತಿದ್ದು ಗೊತ್ತಿಲ್ಲದೇ ಖರ್ಚುಗಳು ಬರುವಂತಹದ್ದು, ಯಾವುದೋ ವಿಚಾರಕ್ಕೆ ಯಾರೋ ವಿಚಾರಕ್ಕೆ ಖರ್ಚುಗಳು ಬಂದು ಬೀಳತ್ತೆ. ಅದಕ್ಕೆ ನಿಮ್ಮ ಇನ್ಕಮ್ ಹೊರಟೋಗತ್ತೆ ಅಂತಂದರೆ ನೀವು ಗಮನಿಸ್ಬೇಕಲ್ವಾ, ನೀವು ಹುಷಾರಾಗಿರ್ಬೇಕಲ್ವಾ. ಅದಕ್ಕೆ ರಾಹು ಪ್ರಭಾವದ ವೈಪರೀತ್ಯ ಮೇ ಮೂವತ್ತರ ನಂತರ ಈ ಎರಡು ಸಾವಿರದ ಇಪ್ಪತ್ತೈದು ವರ್ಷ ಪೂರ್ತಿ ಇರುತ್ತೆ. ಹಾಗಾಗಿ ರಾಹುಗ್ರಹ ಶಾಂತಿ ಪರಿಹಾರಗಳನ್ನ ಮಾಡ್ಕೊಳ್ಳಿ, ಶಕ್ತಿ ಟೆಂಪಲ್ಗಳಲ್ಲಿ ಶುಭದಾಯಕ ಫಲ ಪಡಿತೀರಾ. ಇನ್ನು ಕೇತು ಪ್ರಭಾವ ನಿಮಗೆ ಸರ್ಪದೋಷ ಇದೆ ಅಂತೇಳಿ ಈಗಲೇ ಹೇಳ್ತಾ ಇದ್ದೆ. ಹಾಗೆ ವಿವಾಹ ಆಗದೇ ಇರ್ತಕ್ಕಂಥವ್ರಿಗೆಲ್ಲ ಸ್ವಲ್ಪ ನಿಧಾನ, ವೈಪರೀತ್ಯ, ಸರ್ಪದೋಷದ ಎಫೆಕ್ಟ್ ಆಗಿರುತ್ತೆ. ಹಾಗಾಗಿ ನೀವು ಕಾಲಸ್ಸಿಗೆ ಹೋಗಿ ರಾಹುಕೇತು ಶಾಂತಿ ಮಾಡ್ಕೊಂಡ್ಬನ್ನಿ, ಶುಭ ಫಲ ಪಡಿತೀರಾ. ಮಿತ್ರಸ್ಥಾನದಲ್ಲಿ ಈ ಒಂದು ಕೇತು ಪ್ರಭಾವ ಬಹಳಷ್ಟು ವೈಪರೀತ್ಯ ಕೊಡುವಂತಹದ್ದು. ಯಾಕಂತಂದರೆ ನಿಮ್ಮ ಮನಸ್ಥಿತಿಗೆ ಬಾರಲ್ಲ ಅಂತಹ ಅವರ ಮಿತ್ರ ಸಹವಾಸ ದೋಷಗಳು ಇಲ್ಲಿ ಕೆಡಿಸುವಂತಹದ್ದು ನಾವು ನೋಡ್ತೀವಿ. ಬಹಳಷ್ಟು ವಿದ್ಯಾರ್ಥಿಗಳನ್ನ ನಾವು ಗಮನಿಸ್ತಾ ಇರ್ತೀವಿ. ಅವ್ರ ತಂದೆ ತಾಯಿಯರು ಬಂದು ಕೇಳ್ತಾ ಇರ್ತಾರೆ, ಅವ್ರ ಸ್ನೇಹಿತರಿಂದ ಯಾವುದೊಂದು ಕೇಸುಗಳಲ್ಲಿ ಸಿಕ್ಕಾಕ್ಕೊಳ್ಳುವಂತಹದ್ದು, ಈ ಡ್ರಗ್ ಕೇಸುಗಳಲ್ಲಿ ಸಿಕ್ಕಾಕ್ಕೊಳ್ಳುವಂತಹದ್ದು, ಇತರೆ ಬೇರೆ ರೀತಿಯ ಯಾವುದ್ಯಾವುದೋ ಒಂದು ಚಟುವಟಿಕೆಗಳಿಂದ ಕೆಟ್ಟೋಗಿರ್ತಕ್ಕಂತಹ ವಿದ್ಯಾರ್ಥಿಗಳನ್ನ ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಈ ಒಂದು ವೈಪರೀತ್ಯಗಳು ಯಾವುದೋ ಒಂದು ಕ್ರಿಯೆಯಿಂದ, ಕೆಲಸದಿಂದ ಕೇಸು ಕೋರ್ಟು ವ್ಯವಹಾರಗಳವರೆಗೂ ಹೊರಟೋಗುತ್ತೆ. ಅದರಿಂದ ತುಂಬ ಟೆನ್ಷನ್ ಬರುವ ಸಾಧ್ಯತೆ ಇರುತ್ತೆ. ನಿಮ್ಮ ಸುಖ ನೆಮ್ಮದಿಗೆ ಧಕ್ಕೆ ಬರುವಂತಹದ್ದು, ಸ್ವಲ್ಪ ಆರೋಗ್ಯ ಪರಿಸ್ಥಿತಿಯಲ್ಲಿ ಬಾಡಿ ಹೀಟ್ ಆಗುವಂತಹದ್ದು, ಬ್ಲಡ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಮತ್ತು ನರ್ವ್ಸ್ ರಿಲೇಟೆಡ್ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದು ಕೇತು ಪ್ರಭಾವದಿಂದ ಆಗುವಂತಹ ವೈಪರೀತ್ಯ ಆಗಿರೋದ್ರಿಂದ ನೀವು ಈ ಒಂದು ಸರ್ಪದೋಷದ ಪ್ರಭಾವ ವೈಪರೀತ್ಯಗಳಿಗೋಸ್ಕರ ನೀವು ಬಹುಮುಖ್ಯವಾಗಿ ಕೇತುಗ್ರಹಕ್ಕೆ ಆದಿದೈವವಾಗಿರ್ತಕ್ಕಂಥ ಮಹಾಗಣಪತಿಯ ಪತಿಯ ದರ್ಶನ ಮಾಡಿ ಪುಣ್ಯಸ್ಥಳದಲ್ಲಿ ವಿಶೇಷವಾದಂತಹ ಸೇವೆಗಳನ್ನ ಮಾಡಿಸ್ಕೊಳ್ಳಿ. ಈ ಒಂದು ವೈಪರೀತ್ಯಗಳ ನಿವಾರಣೆಯನ್ನು ಮಾಡ್ಕೋಬೋದಾಗಿರುತ್ತೆ. ಹಾಗೆ ಒಟ್ಟಾರೆಯಾಗಿ ನಿಮಗೆ ಈ ವರ್ಷ ಪೂರ್ತಿ ಕೂಡ ನಿಮ್ಮ ಇಷ್ಟದೈವರು ಭಗವಂತ ನಿಮ್ಮೆಲ್ಲರಿಗೂ ಕೂಡ ಶುಭದಾಯಕವಾದಂಥ ಫಲನ ಕೊಡಲಿ ಅಂತ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.